ಯಾಕ್ಲ, ಏನಾತ? ಇನ್ನು ಕಾಲೇಜಿಗೆ ಹೋಗಂಗಿಲ್ಲೇನ? ನಿನಗೇನು ಆರತಿ ಎತ್ತಿ ವೀರ ತಿಲಕ ಇಟ್ಟು ಹೋಗಿ ಬಾ ಅಂತ ಹೇಳೋವರೆಗೆ ಇಲ್ಲೇ ನಿಂದಿರ್ಬೇಕಂತ ಮಾಡಿ ಏನು?
ಇಲ್ಲವಾ, ಹೊಕ್ಕನಿ ಇವ. ಅದು ನಾನು ನಿನ್ನ ಹತ್ರ ಏನೋ ಕೇಳ್ಬೇಕು, ಇಲ್ಲ ಅಂತ ಹೇಳಬಾರ್ದ ಮತ್ತು.
ಗೊತ್ತಾಯ್ತಪ್ಪ, ನನಗೆಲ್ಲ ಗೊತ್ತೈತೆ ನೀ ಏನು ಕೇಳ್ತಿ ಅಂತಂದು. ನನ್ನಂತೆಗೆ ಮಾತ್ರ ರೊಕ್ಕ ಇಲ್ಲ ತಮ್ಮ. ನಾನು ಹೆಂಗೆ ಮಾಡ್ಬೇಕಪ್ಪ, ಇಷ್ಟು ರೊಕ್ಕ ಹೆಂಗೆ ಜೋಡಿಸ್ಬೇಕು ಅಂತ ವಿಚಾರ ಮಾಡಾಕತ್ತೇನೆ. ನೀ ನೋಡಿದ್ರೆ ನನಗೆ ಕೇಳಕತ್ತಿಯಲ್ಲ. ಎಲ್ಲಿ ಬಿಡ್ತಮ್ಮ, ನೀ ಏನು ಮುಕ್ಕಳು ಕಿತ್ತು ನೆಲಕ್ಕೆ ಬಿಡಿದ್ರೆ 1 ರೂಪಾಯಿ ರೊಕ್ಕ ಇಲ್ಲ ನನ್ನ ಅಂತ್ಯಾಗ. ಹೋಗೋ ಮನಸ್ಸಿದ್ರೆ ಕಾಲೇಜ್ ಹೋಗು, ಇಲ್ಲ ಅಂದ್ರೆ ಸುಮ್ಮನೆ ಯಾವ್ದಾರ ಕೆಲ್ಸಕ್ಕೆ ಹೋಗತ್ಲಾಗ.
ಅದ ಅಲ್ಲ ಬೇವ, ನನಗೆ ಎದಕ್ಕೆ ಬೇಕು ರೊಕ್ಕ? ಅದಲ್ಲ, ಅದೇನಂದ್ರೆ ಇವ, ನಾನು ಒಂದು ಹುಡುಗಿನ ಇಷ್ಟಪಟ್ಟನ್ ಬೇ. ಆಕೆ ಯಾರಂತಂದು ಕರ್ಕೊಂಬರ್ತಾನೆ, ಮತ್ತು ನೀನು ಒಪ್ಕೇಳೋದಾದ್ರೆ, ಇಲ್ಲ ಅಂದ್ರೆ ಮತ್ತು.
ಹಾಂ, ಹೇಳಪ್ಪ. ಇಲ್ಲ ಅಂದ್ರೆ ಏನು ಓಡಿಸ್ಕೊಂಡು ಮದುವೆ ಆಗ್ಬೇಕಂತ ಮಾಡಿ ಏನು? ಅಲ್ಲಲ್ಲ ಬೇಡ, ನಿನ್ನ ಕೈಯಾಗ ದುಡಿಮಿಲ್ಲ. ಆ ಹುಡುಗಿನ ಕರ್ಕೊಂಬಂದು ಎದಕ್ಕೆ ಜೀವಕ್ಕೆ ಗೋಳು ಹಾಕ್ಯಂತೀವಿ? ಅರುವಾಗಲ್ಲ ನಿನಗೆ? ಹಾಂ, ಸಾಲಿ ಕಲೆ ಹೊತ್ತು ಕಲಿಯೋದು ಬಿಟ್ಟು ಬರೀ ಇಂಥ ಬಾಳೆ ಮಾಡ್ಕೊಂತ ಅಡ್ಡಾಡಕತ್ತೀಯೇನು? ಅದು ಏನು ನೋಡಿ ಮನಸ್ಸು ಮಾಡಿಲ್ಲನಪ್ಪ ಆಯ್ತು ನಿನ್ನ.
ಯವ್ವ ಯವ್ವ, ಪ್ಲೀಸ್ ಹಂಗೆ ಅನ್ಬೇಡವ. ಭಾಳ ಅಂದ್ರೆ ಭಾಳ ಒಳ್ಳೆಕಿದಾಳವ ಆಕಿ. ನೀ ಹೇಳ್ದಂಗೆಲ್ಲ ಕೇಳ್ಕೊಂಡು ಹೋಗ್ಕಳ. ಮತ್ತು ನಾಳೆ ಅಂಥ ಸೊಸೆ ಸಿಕ್ಕು, ಇಂಥ ಸೊಸೆ ಸಿಕ್ಕು, ನೀ ಹೇಳಿದ್ದೆಲ್ಲ ಕೇಳಲಿಲ್ಲ ಅಂದ್ರೆ ಮಾಡಾಗ್ದ ಮನ್ಯಾಗ ಅಷ್ಟು ಕೆಲಸ ನಿನಗೆ ವಜ್ಜೆ ಆಗಂಗಿಲ್ಲ. ಅದಕ್ಕೆ ನಾ ಇಷ್ಟಪಟ್ಟು ಹುಡುಗಿ ಆದ್ರೆ ನಾ ಹೇಳ್ದಂಗೆ ಕೇಳ್ಕೊಂಡಿರ್ತಾಳ ಅಂತ.
ಅಲ್ಲಲ್ಲ, ಏನು ಹೇಳಿ ನಾನು ನಿನ್ನ ಮಾತಿಗೀಗ? ಹಾಂ, ನಾವೇ ಇಬ್ಬರ ನಿರ್ಧಾರ ಮಾಡ್ದ, ನಿಮ್ಮ ಅಪ್ಪಗೇನು ಹೇಳ್ದೆ ಕೇಳ್ದೆ? ಹಾಂ, ಏನು ಮಾಡ್ಬೇಕಾತ್ ನೋಡಪ್ಪ, ನನಗಂತ ತಿಳಿದಂಗಾತ. ಆತ್ ತಗ, ನೀ ಆ ಹುಡುಗಿ ಕರ್ಕೊಂಬ, ನೋಡ್ತಾನೆ. ಆಕಿ ನನ್ನ ಮನ್ಸಿಗೆ ಹಿಡಿಸಿದ್ರೆ ಹ್ಞೂ ಅಂತಾನೆ, ಇಲ್ಲ ಅಂದ್ರೆ ಬೇಡ ಬೇಡ. ಅತ್ ನೋಡೋಣಂತ, ನಿನಗೇನಂತ ವಯಸ್ಸಾಗಿಲ್ಲ ಈಗ.
ಇವ ನೋಡುವಂತೆ, ನಿನ್ನ ಮನ್ಸಿಗೆ ಬಂದ ತಿರ್ತಾಳ ಆಕಿ, ಅಷ್ಟು ಒಳ್ಳೆಕಿದಾಳವಾ.
ಯವ್ವ ಯವ್ವ, ಏನಿರ್ಬೇಕಲ್ಲ ನೀನು? ಹಾಂ, ಇನ್ನೂ ತಾಳೆ ಕಟ್ಟಿಲ್ಲ, ಏನ್ ತೆಗಿಲ್ಲ. ಅಲ್ಲ, ಈಗ ಅಷ್ಟು ಬಾಲ ಬಡಿತೀಕಿದೆ, ನಾಳೆ ನೀ ನನ್ನ ಮಾತು ಕೇಳ್ತಿದ್ದೀಯೇನು? ಆಕೆ ಹೇಳ್ದಂಗೆ ಕುಣ್ಕಂತ ಅಡ್ಡಾಡ್ಬಿಡ್ತಿದ್ದಿ.
ಇಲ್ಲ ಬಿಡ್ಬೇವ, ಹಾಗೆಲ್ಲ ಏನಾಗಲ್ಲ. ನಾ ಹೋಗಿ ಆಕಿನ ಕರ್ಕೊಂಬರಲ್ಲ ಈಗ.
ಹ್ಞೂ, ಸರಿ ತಗೊಳಪ್ಪ. ಇರೋದು ಒಬ್ಬತ್ ಮಗ ಅದಿದಿ, ಮತ್ತು ನಾಳೆ ಹೇಳ್ದೆ ಕೇಳ್ದೆ ಓಡಿ ಹೋಗಿ ಎತ್ತಾಗರ ಮದುವೆ ಬಂದ್ರೆ ಅದನ್ನ ಯಾರು ಮರ್ಯಾದೆ ತಕ್ಕಂದು ಅಡ್ಡಾಡ್ಬೇಕು. ಹ್ಞೂ, ಸರಿ ತಗ, ಕರ್ಕಂಬ. ಹೆಂಗ ಒಂದು ತಾನ ಒಂದು ಹುಡುಗಿ ನೋಡ್ಕೊಂಡನಂತ. ನಮ್ಮಿರೋ ಪರಿಸ್ಥಿತಿಗೆ ಇದ ಅಡ್ಡಿ ಇಲ್ಲ. ಮತ್ತು ಸುಮ್ಮನೆ ನಾಳೆ ನಾವು ಹೆಣ್ಣು ಹುಡ್ಕಕ್ಕೆ ಹೋಗೋದು, ಮಾತಿ ಮಾತು ಬೆಳೆದು, ಅವ್ರು ಒಂದು ಅನ್ನೋದು, ನಾವು ಒಂದು ಅನ್ನೋದು, ಯಾಕೆ? ಹೆಂಗೆ ಇಷ್ಟಪಟ್ಟನಂತ ಅವನು ಆಸೆನ ಈಡೇರ್ದಂಗೆ ಆಕತಿ, ನಮ್ಮ ಮನೆಗೆ ಸೊಸೆ ಬಂದಂಗೆ ಆಕತಿ. ಹ್ಞೂ ಅಂತ ಮದುವೆ ಮಾಡೋದು ಬಂಗಾರ.
ಬೆಳ್ಳುಳ್ಳಿ, ಗಡ ಗಡ ಕೆಲಸ ಮುಗಿಸ್ಕೆ. ಮತ್ತು ಕಳೆ ತೆಗೆದೈತಿ ಅಂದಿದ್ನಲ್ಲ, ಒಂದು ಎರಡು ಮೂರು ಆಳಿಗೆ ಹೇಳು ಅಂದಿದ್ನಲ್ಲ, ಹೇಳಿ ಏನಿಲ್ಲ?
ಹಾಂ ಹೇಳೇನ್ರಿ. ಸುಮ್ಮಿ, ಶರವ ಮತ್ತಾಕಿ ಹೇಮಿ ಮೂರು ಮಂದಿ, ನಾನು ಒಬ್ಬಾಕಿ, ನಾಲ್ಕು ಮಂದಿ ಆಕವಿ. ಅದಕ್ಕೆ ಸಾಕು ಅಂತ ಹೇಳಿ ಮತ್ತೆ ಯಾರಿಗೆ ಹೇಳಕ್ ಹೋಗಿಲ್ಲ. ಅಂದಂಗ ಆಕೆ ಪುಸಿಗೇನ ರೊಕ್ಕ ಕೈ ಮ್ಯಾಗ ಬೇಕಂತ ನೋಡ್ರಿ, ತಡ ಇಲ್ದನ ಕೆಲಸ ಮುಗಿತಿ ರೊಕ್ಕ ಕೊಟ್ಟು ಬಿಡ್ಬೇಕು ನೋಡ್ಲತ್ತಕ, ನನಗೆ ಭಾಳ ಅವಸರ ಐತಿ ರೊಕ್ಕದ್ದು ಅಂತ ಅನ್ನಕತ್ತಾಳ. ಹಂಗಂದ್ರ ಬರ್ತಾನೆ, ಇಲ್ಲ ಅಂದ್ರ ಮತ್ತೆ ಬೇರೆಯವ್ರು ಹೇಳ್ಯಾರ, ಅದಕ್ಕೆ ಅವ್ರ ಕಡೆಗೆ ಹೋಗ್ಬಿಡ್ತಾನೆ ಅಂತ ಅನ್ನಕತ್ತಿದ್ಲು. ಹೆಂಗ ಮತ್ತು ನಾನಂತೂ ಹ್ಞೂ ಅಂದ್ ಬಂದ್ಬಿಟ್ಟೆನೆ ಈಗ.
ಹೌದಾ, ಚಲೋ ಆತ್ ಬಿಡತ್ಲಾಗ. ಹ್ಞೂ ಅಂದಿಲ್ಲ, ಆಳ್ ಸಿಗೋದ ಕಷ್ಟ ಐತ್ ಬಿಡ ಮರಾಯ ಅತ್ತಾಗ. ಹೋದ್ರ ಹೋಗೋಲ್ ರೊಕ್ಕ ಯಾವಾಗಾದ್ರೂ ಕೊಡೋದ ಕೊಟ್ಟು ಬಿಟ್ರಾತ. ಅಂದಂಗ ಅವ್ವ ನಾಷ್ಟ ಮಾಡ್ಯಾಳ ಇಲ್ಲ? ಯಾಕ ಸುಮ್ಮನೆ ಕುಂತ್ಬಿಟ್ಟಾಳಲ್ಲ?
ಹ್ಞೂ ಮಾಡಿಲ್ರಿ ಅವ್ರು. ನಾನೇ ಹೇಳೋ ಅಷ್ಟು ಹೇಳಿದೆ, ನಾಷ್ಟ ಮಾಡ್ರಿ ಅತ್ತೀರ, ನಾಷ್ಟ ಮಾಡ್ರಿ ಅತ್ತೀರ, ನೀವು ಗುಳಿಗೆ ತಗೋಬೇಕು, ಶುಗರ್ ಗುಳಿಗೆ, BP ಗುಳಿಗೆ ಎಲ್ಲ ತಗೋಬೇಕು ಅಂತಂದು. ಅವ್ರೇನು ನನ್ನ ಮಾತು ಕೇಳಕತ್ತ ಇರಲಿಲ್ಲ. ಹಾಂ, ನೀವು ಹಂಗೆ ಓಡಾಡಿ ಬಂದ್ರಿ, ಹಿಂಗೆ ಓಡಾಡಿ ಬಂದ್ರಿ, ನಾನೇ ನಿಮ್ಮನ್ನು ಕೇಳಿದ್ನೇನು, ನಿಮಗೆ ಅಷ್ಟ ರೊಕ್ಕ ಇರ್ತಾವ ಖರ್ಚು ಮಾಡ್ಕೊಳಕ, ನಾ ಮಗಳ ಮನೆಗೆ ಹೋಗ್ಬೇಕಂದ್ರ ನಿಮಗೆ ರೊಕ್ಕ ಇರಂಗಿಲ್ಲ, ಹಂಗೆ ಹಿಂಗೆ ಅಂತ ನಾನೇ ಬೇದಾಡ್ತಾರ. ನಾನು ಏನು ಮಾಡಕ್ ಹೋಗ್ಲಿ? ಹಾಂ, ನೀನು ಅವನ ಎದುರಿಗೆ ಇದ್ದದ್ದೊಂದು ಇಲ್ಲದೊಂದು ವರದಿ ವಾಪಸ್ಸಕ್ಕೆ ಹೋಗ್ಬೇಡ. ನಾನು ಏನು ಅಂದನೆ ಅದೇ ಇಟ ಹೇಳಿ ನೀನು ಅಷ್ಟೇ. ಅಂದ್ರೆ ಅತ್ತೀರ, ನಾನೇನು ಸುಳ್ಳು ಹೇಳಕತ್ತೇನೇನ್ರಿ? ನೀವು ಇದನ್ನೆಲ್ಲ ಅಂದಿಲ್ಲ, ನಾ ಊರಿಗೆ ಹೋಗ್ಬೇಕಂದ್ರೆ ನಿಮ್ಗೆ ರೊಕ್ಕ ಇರಂಗಿಲ್ಲ ಕೊಡಾಕ, ನೀವು ಅದ್ರೆಲ್ಲ ಅಡ್ಡಾಡಿ ಬಂದಿರಿ, ಅಲ್ಲೆಲ್ಲ ಖರ್ಚು ಮಾಡ್ಕೊಳಕ್ ಇರ್ತಾವು, ನನಗಿರೋದಲ್ಲ ಕೊಡಂಗಿಲ್ಲ ಅಂತ ಅಂದಿಲ್ಲ ನೀವು. ಇಲ್ಲಿ ತೆಗಿ, ನಾನು ಯಾಕೆ ಹಂಗನ್ನಕ್ ಹೋಗ್ಲಿ? ನನಗಿಲ್ಲ ಅಂತಾನೆ ನನ್ನ ಮಗ ರೊಕ್ಕನ. ಆ ರೊಕ್ಕ ಕೊಟ್ಟ ಮೇಲೆ ನಾಷ್ಟ ಮಾಡಿದ್ರ ಆತಂದು ಸುಮ್ ಕುತ್ಕೊಂಡಾನ ಅಷ್ಟೇ. ನೀನ ನೋಡು, ನನಗೆ ಅವನಿಗೆ ಜಗಳ ಹಚ್ಚಿ ನೋಡ್ಬೇಕಂತ ಮಾಡಿಯನ್ನ ನೀನು. ಅತ್ತೀರ ಕರೆ ಹೇಳ್ರಿ, ನೀವು ಅಂದಿಲ್ಲ ಅಂತೇಳಿ. ಹಾಂ, ಇವ್ರ ಮುಂದೆ ಮತ್ತೆ ಅವ್ರಿಗೊಂದು ನನಗೊಂದು ಹೇಳಿ ಜಗಳ ಹಚ್ಚಿ ಮನ್ಯಾಗ ರಮ್ ಪ್ರಮಾಣ ಮಾಡ್ಬೇಕಂತ ಮಾಡ್ಯಾರೇನ?
ಯಾಕ ಹಾ ಲಲ್ಲಿ, ಅವ್ಗ ಅಷ್ಟು ಜೋರ್ ಜೋರ್ ಮಾತಾಡ್ತೀಯಲ್ಲ, ಯಾಕ ಭಾಳ ದಿಮಾಕ್ ಬಂದೈತಿ ಹೇಳಿ ನಿನಗೆ? ಹಾಂ ಹಾಂ, ಕಣ ಒಂದ್ ಸ್ವಲ್ಪ ಹಿಡ್ತಾಗಿರ್ಲಿ ಮಾತು.
ಅಲ್ರಿ, ನಾನೇನು ಅನ್ಬಾರ್ದಂದೆ ಹಿಡ್ತಾಗಿರ್ಲಿ ಅನ್ನಕ? ನಾನೇನು ಹಿಡ್ತಾ ಬಿಟ್ಟಿಲ್ಲ, ಕರೆಕ್ಟ್ ಅದನ್ನ ನಾನು. ನಿಮ್ಮವ್ವಾರ ನೋಡ ಹಂಗೇನೇನ್ರ ಮಾತಾಡೋದು. ಇವ್ರಿಗಂತೂ ಅತ್ತೆಯರಿಗೇನೋ ಬರ್ಬರ್ತ ಸಣ್ಣ ಹುಡ್ರದಂಗ ಕರ. ಆ ಸಣ್ಣ ಹುಡ್ರಿ ಬೇಕಾರ ಎರಡೇಟ್ ಹೊಡೋದು ಹೇಳ್ಬೋದು, ಇವ್ರಿಗೇನು ಹೇಳಕ್ಕಾಕತ್ತೆ ಹಂಗ? ಹಾಂ, ಸುಮ್ಮನಿದ್ರೆ ಹೊಡಕ್ಕೆ ನೀನು ಬಾ, ನೋಡ್ತಾನೆ ಹೆಂಗೆ ಹೊಡಿತೀಯ. ಯವ್ವ, ನನಗೆ ಎದಕ್ಕೆ ಬೇಕ್ರಿ ಅತ್ತೆಯರ? ಇದೇನ ಅಂತಾರಲ್ಲ, ಅಂದದ್ದನ್ನ ಹೇಳಿದ್ರೆ ನಾ ಅಂದ ಇಲ್ಲ ಅಂತೀರಿ. ಇನ್ನು ಹೊಡೆದೇನಂದ್ರ ಮುಗ್ದ ಹೋತ್ ನನ್ನ ಜೀವಂತರ ಉಳಿಸ್ತೀರ ನೀವು? ಹಂಗ ಊರಾಗ ಇಲ್ಲದೊಂದು ಇದ್ದದ್ದೊಂದು ಎಲ್ಲ ಹೇಳ್ಕೊಂತ ಊರ್ ಮಂದಿನ ಸೇರಿಸಿ ನ್ಯಾಯ ಪಂಚಾಯತಿ ಮಾಡಂಗದಿರಿ ನೀವು. ಒಲ್ಲೆ ಒಲ್ರಿಪ್ಪ, ನಾನು ನಿಮ್ಮ ಜೊತೆ ಮಾತಾಡಕ ಒಲ್ಲೆ. ಏನಿದ್ರೆ ನಿಮ್ಮ ಮಗನ ಜೊತೆಗೆ ಮಾತಾಡ್ಕೊಂಬಿಡ್ರಿ ನೀವು ಈ ಪಟ. ಅಷ್ಟಕ್ಕೂ ಊರಿಗೆ ಹೋಗ್ಬೇಕು ರೊಕ್ಕ ಕೊಡು, ಊರಿಗೆ ಹೋಗ್ಬೇಕು ರೊಕ್ಕ ಕೊಡು ಅನ್ನಕತ್ತೀರಲ್ಲ, ಬಸ್ಗೆ ಚಾರ್ಜ್ ಐತೇನೀಗ? ಫ್ರೀ ಬಸ್ ಚಾರ್ಜ್ ಹೋಗ್ಬೇಕು ಸುಮ್ಮನೆ. ಅಷ್ಟಕ್ಕೂ ನಾ ಅಲ್ಲಿ ಹೋಗಿ ಮಾಡೋ ಅಂಥದ್ದು ಏನೈತೆ ನಿಮ್ದು? ಹಾಂ, ಅಲ್ಲಿ ಚಿಕ್ಕಮ್ಮರ ಕಾಕರ್ ಇಬ್ರು ಇಲ್ಲ ಅಂತ, ಅವ್ರು ಯಾವ್ದೋ ದೇವ್ರಿಗೆ ಹೋಗ್ಯಾರಂತ, ಅಲ್ಲಿ ಹೋಗಿ ಕುತ್ಕೊಂಡು ನೀವರ ಏನು ಮಾಡಾರು? ಸುಮ್ಮನೆ ರೀ ತಣ್ಣಗೆ ಇಲ್ಲೇ ಮನ್ಯಾಗ. ಮನೆ ಮುಂದಿದ್ರ ನಮಗೋಟು ತೆಗಿ ಹೊಲ್ದಾಗ ಅರ್ಧ ತಾಸು ಹೆಚ್ಚು ಕಮ್ಮಿ ಬಂದ್ರೆ ನಡಿತೈತಿ. ಅದು ಅಲ್ದ ನಿಮ್ಮ ತಿಂಗಳ ತಿಂಗಳ ರೊಕ್ಕ ಬರ್ತೈತಲ್ಲ, ಅದನ್ನ ಯಾರಿಗೆ ಕೊಡ್ತೀರಿ? ಎಲ್ಲ ನಿಮ್ಮಂತೆ ಇಟ್ಕೊಂಡಿರ್ತೀರಿ. ನಿಮಗೇನೋ ಒಂದು ಔಷಧಿ ಬೇಕು, ಗುಳಿಗೆ ಬೇಕು, ದವಾಖಾನೆ ತೋರ್ಸದ, ಸೀರೆ ಕುಬಸ ಮತ್ತೊಂದು ಮುಗ್ದಂದು ಎಲ್ಲ ನಾವ ತಂದು ಕೊಡ್ತೇವಿ. ಅವ್ರ ರೊಕ್ಕ ಏನು ಮಾಡ್ತೀರಿ ನೀವು ಹಂತೆಲ್ ಇಟ್ಕೊಂಡು?
ಬರೀ ಅವ್ರಿಗೇಟ್ ಇವ್ರಿಗೇಟ್ ಹಂಚದ ಮಾಡ್ತೀರಿ ಬರೀ. ಅವನ್ನ ಖರ್ಚು ಮಾಡ್ಕ್ಯಾರ ಏನಾಗೋದಿಲ್ಲ. ಇಂಥ ಒಂದು ಟೈಮ್ನಾಗ ಹೋಗಿ ಬಂದ್ರೆ ಎಷ್ಟು ಮಾತಾಡ್ತಿರಲ್ಲ. ಇನ್ನ ಅಪರೂಪಕ್ಕೆ ಒಂದ್ಸಲ ಹೋಗೇವಿ ಇಷ್ಟು ಅಂತೀರಿ ನೀವು. ಅನ್ನಲೇ ಅನ್ನ, ಇನ್ನು ಏನೇನಂತೀಯ ನೋಡು, ಎಲ್ಲವೂ ನೆನಪು ಮಾಡ್ಕೊಂಡ್ ನೆನಪು ಮಾಡ್ಕೊಂಡ್ ಅನ್ನಂಗ. ಹಾಂ, ಪಾಪ ಅನಿಸ್ಕಣಕ ನಾ ಗಟ್ಟಿ ಅದನಲ್ಲ, ಅದಕ್ಕಂತೀನಿ ನೀನು. ಅವನು ಸಂಗೆ ಹಂಗ ಕುತ್ಕೊಂಡ ನೋಡಿ ಹಿಂದೆ ಏನಾರ ಅಂತ ನಾನು. ಹಾಂ, ಆಕಿಗೆ ಯಾಕಂತೆ ಹೋಗಂತ ಒಂದು ತಟಗರ ಬರ್ತೈತೆ ನೋಡು ಅವ್ನ ಬಾಯಾಗ, ಅವ್ನ ಬಾಯಿ ಸೇದ್ಲಿ. ನೋಡು ನೋಡು, ಹೊಟ್ಟೆ ಹುಟ್ಟಿದ ಮಗ್ಗ ಯಾರ ಹಿಂಗ್ ಶಾಪ ಹಾಕ್ತಾರ? ವಯಸ್ಸಾದ್ಮೇಲೆ ರಾಮ ಕೃಷ್ಣ ಹರೇ ಹರೇ ರಾಮ ಕೃಷ್ಣ ಅನ್ಕಂತ ಇರೋದ್ ಬಿಟ್ಟು, ಆ ಬಾಯಿ ಸೇದ್ಲಿ, ಅದು ಆಗ್ಲಿ ಇದು ಆಗ್ಲಿ, ಏನ್ ಚಂದ ಹರಿಸ್ತೀವ ಮಗನಿಗೆ. ಎಲ್ಲ ತಾಯಿಗಳು ನಿನ್ನಂಗ ಇದ್ಬಿಟ್ರೆ ಮುಗಿದೋತ್ ಬಿಡು. ಇವ ಲಲಿತಕ್ಕ, ಹೋಲ್ ಬಿಡ, ಏನಾತು ವಯಸ್ಸಾದಕ್ಕಿ ಮುದುಕಿ ಅಂತಾಳ. ಬಾ ಬಾ, ಹೊಲಕ್ಕೆ ಹೊತ್ತಾತ. ನಾನಾಲ ಬುತ್ತಿ ಕಟ್ಟಿಟ್ಟು ಬಂದಾನೆ, ಅದಕ್ಕೆ ಬರ್ತಾನ ತಡೀಲೆ, ಎರಡು ರೊಟ್ಟಿ ತಿಂದು ಬರ್ತಾನೆ. ಈ ಮನೆ ಹಂಗ ಉಪವಾಸ ಮಾಡಿದ್ರೂ ವನವಾಸ ಇದ್ರೂ ಯಾರು ನಮ್ಮ ಮನೇನು ದಾಕ್ತಿಕ್ ಮಾಡಾರಲ್ಲ. ಅದಕ್ಕೆ ನಮ್ಮ ಆರೋಗ್ಯ ನಾವು ನೋಡ್ಕೋಬೇಕಲ್ಲ. ಎರಡು ರೊಟ್ಟಿ ತಿಂದು ಬರ್ತಾನೆ ತಡಿ, ಇಲ್ಲ ಅಂದ್ರೆ ಗ್ಯಾಸ್ಟ್ರಿಕ್ ಆಗಿ ಹೊಟ್ಟೆ ಮುಳ್ಳು ಹಿಡ್ದಂಗೆ ಹಾಕಿ ಹತ್ಬಿಡ್ತಾವವ. ಅದಕ್ಕೆ ಆತ್ತಗಲ್ಲ ಬಾ, ಹೊರಗಿರ್ತಾನೆ.
ಇವ ನನ್ನ ತಪ್ಪು ತಿಳ್ಕೊಬೇಡ್ಬಿ. ನನ್ನ ಕೈಯಾಗ ಕರಿಯಾಗಂದ್ರ ನಯಾ ಪೈಸ ರೊಕ್ಕಿಲ್ಲವ. ಮಕ್ಳಿಗೆ ಗಿಡ ಆರಾಮಿಲ್ದಂಗ ಆತಂದ್ರ ಅವ್ನು ದವಾಖಾನೆ ಕರ್ಕೊಂಡು ಹೋಗೋಷ್ಟ್ರ ಸಹಿತ ರೊಕ್ಕಿಲ್ಲ ನನ್ನ ಅಂತೇಕ. ಇವತ್ತು ಎಷ್ಟೊತ್ತಿದ್ರು ಕಾಯಿ ಹರಿದು ಒಂದು ಪ್ಯಾಟಿಗೆ ಹಾಕಿ ಬಂದ್ರೆ ರೊಕ್ಕ. ಮತ್ತು ನೀನು ತಡಿತೇನೆ ಅಂದ್ರೆ ನಾಳೆ ತನಕ ತಡಿ, ಎಲ್ಲರೂ ಹೊಂದಿಸ್ಕೊಡ್ತೇನೆ ಅಂತ ನಿನಗೆ. ನಿಂತ ಕಾಲ ಮೇಲೆ ಅಂದ್ರೆ ನಾ ಎಲ್ಲಿಂದ ತರಲಿ ಬಿ ರೊಕ್ಕನ? ನಂದೇನು ಹಂಗೆ ಪಗಾರ ಬಂದಿರ್ತೈತಿ, ತೆಗೆದಿಟ್ಟಿರ್ತೇನೆ ಅನ್ನಂಗೈತೇನು? ಇವತ್ತು ಕೆಲಸ ಮಾಡಿಸಿದೆ ಅಂದ್ರೆ ಆಳಿಗೆ ಕೊಡಾಕ ರೊಕ್ಕಿಲ್ಲ ಗೊತ್ತೇನು? ಈಗ ಅವ್ರಿಗೆ ಉದ್ರಿ ಹೇಳ್ಬೇಕು. ಉದ್ರಿ ಅಂದ್ರೆ ಕೆಲಸದಾರ ಬರೋದಿಲ್ಲ. ಆತು ಕೊಡ್ತೇನೆ ಅಂತಂದು ಹೇಳಿ ಯವ್ವ ಯಪ್ಪ ಅಂದ್ ಅವ್ರಿಗೆ ಕೆಲ್ಸಕ್ಕೆ ತಗೊಂಡು ನಾಳೆ ರೊಕ್ಕ ಕೊಟ್ರಾತಂತ ನಾನು ತಲೆಗಿಟ್ಕೊಂಡನಿ. ನೀನು ಈ ನಮ್ನಿ ಜಗಳ ಮಾಡಕತ್ತಿಲ್ಲ ಬೇವ ಯಾಕೆ? ಬರ್ಬರ್ತ ವಯಸ್ಸಾದದಂಗೆ ಆದದಂಗೆ ಭಾಳ ಇದು ಮಾಡಕತ್ತಿ ಬಿಡವ ಯಾಕ ನೀನು?
ಬ್ಯಾಡ ತಗೊಳಪ್ಪ, ನಿನ್ನ ರೊಕ್ಕ ನಿನ್ನ ರುಜಿ ಯಾರಿಗೆ ಬೇಕಾಗೈತಿ? ನಿನ್ನ ಹೆಂಡತಿ ಮಕ್ಕಳಿಗೆ ಖರ್ಚು ಮಾಡ್ಕ್ಯಾ ನೀನು. ನನಗೆ ಹೆಂಗೆ ಫ್ರೀ ಬಸ್ ಚಾರ್ಜ್ ಅಲ್ಲ, ನಾನೆಲ್ಲ ಹೊಕ್ಕಂತಾಗ ಗೊತ್ತೈತಿ ನನ್ನ ಮಗಳ ಮನೆಗೆ ಹೆಂಗೆ ಹೋಗ್ಬೇಕು ಅನ್ನೋದು.
ಹೆಂಗ ನೀನು ತಿಳ್ದಂಗೆ ಮಾಡವ, ಹೇಳೋ ಒಟ್ಟಂತ ಹೇಳ್ತೇವಿ. ಅತಿ ಮಿಕ್ಕಿ ಮಾಡ್ತಾನೆ ಅಂದ್ರೆ ನಾನು ಏನು ಮಾಡಕ್ಕೆ ಹೋಗ್ಲಿ? ಹೋಗ್ಕನೆ ಅಂದ್ರೆ ಹೋಗು. ಅಲ್ಲ, ನಾ ಫೋನ್ ಮಾಡಿ ಎಷ್ಟೊತ್ತಾತು, ನೀ ಬೇಗ ಬರ್ಬೇಕಿಲ್ಲ? ಎಷ್ಟು ಭಾಳ ಹೊತ್ತಿಂದ ಆತು ನಾವು ನಾ ಕಾಯಕತ್ತಿ. ಹಿಂಗೆಲ್ಲ ಕಾಯಿಸಿದ್ರೆ ಆಗಂಗಿಲ್ಲಪ್ಪ ನನಗೆ.
ನೀ ಏನೋ ಅಂತಿದ್ದೆ ಬೇಗ ಬರ್ಬೇಕಂತಂದು. ಮನ್ಯಾಗ ನಮ್ಮ ಅಜ್ಜಿ ಕಣ್ ತಪ್ಪಿಸಿ ನಮ್ಮವ್ವ ಹೊಲಕ್ಕೆ ಹೋಗೋ ತನಕ ನಿಂತ್ಕೊಂಡಿದ್ದು. ಆಕೆ ಹೋದ್ಮೇಲೆ ಇತ್ಲ ಬಂದೆ ನಾನು, ಗೊತ್ತೇನ? ಬಡ ಬಡ ಹೇಳಿ, ಏನು ವಿಚಾರತ್ತೆ? ಕೇಳ್ತೇನೆ, ಫೋನ್ನಾಗ ಹೇಳಿದ್ರೆ ಆಗೋತು. ನೀನು ಹಗಲೆಲ್ಲ ಹಿಂಗೆ ಬೆಟ್ಟಾಗಕ್ಕೆ ಬರ್ಬೇಡ, ನಮ್ಮಮ್ಮಗ ಗೊತ್ತಾಗತ್ತಲ್ಲ ವಿಚಾರ, ಹಂಗ ಬೈದಾಡ್ತಾಳಕ್ಕಿ.
ಗೊತ್ತಾದ್ರಾಗಲಿ ಬೈದ್ರ ಬೈಕಿಲ್ಲಿ ಯಾಕೆ ತಲೆ ಕೆಡಿಸ್ಕೊಂತಿದಿ? ನಾನೆಲ್ಲ ನಮ್ಮ ಓನಿದ್ರಿ ಮಾತಾಡೇನಿ. ಆತು, ಕರ್ಕಂಬ ತಾಯಿನ ನೋಡ್ಬೇಕು ನಾನು ಅಂತ ಅಂದಾಳ. ಅದಕ್ಕೆ ಈಗ ಬರ್ತೀಯ ಹೋಗೋಣ?
ಈಗ ನಿಂತ ಕಾಲ್ ಮೇಲೆನ ನಾನು ಡ್ರೆಸ್ ನೋಡಿದ್ರೆ ಇಂಥ ಹೋಗ್ಯಂದನಲ್ರಿ, ನಿಮ್ಮ ಮಮ್ಮಿಯವ್ರು ಏನಾರ ಅಂದ್ರೆ ನನಗೆ.
ನೀ ಏನು ವಿಚಾರನ ಮಾಡಕ್ಕೆ ಹೋಗ್ಬೇಡ. ನಮ್ಮವ್ವ ಒಟ್ಟ ಎದಕ್ಕೂ ಏನು ಅನ್ನಂಗಿಲ್ಲ. ನೀ ಎಂಥವ್ರ ಬೇಕೆ, ದಿನ ಪ್ಯಾಂಟ್ ಶರ್ಟ್ ಹಾಕಿ ಬೇಡ ಅಂದ್ರೆ ಕೇಳು. ಒಟ್ಟ ನಾನು ಹೆಂಗೆ ಹೇಳ್ತಾನೆ ಹಂಗೆ ಕೇಳ್ತಾಳೆ ನಮ್ಮವ್ವ. ಒಟ್ಟ ಬೇಡ ಅನ್ನಂಗಿಲ್ಲ, ನನ್ನ ಮಾತಿಗೆ ಒಟ್ಟ ವಿರುದ್ಧ ಮಾತಾಡಂಗಿಲ್ಲ, ಗೊತ್ತೇನ? ಬಾ, ಹಿಂಗೆ ಹೋಗ್ಬಿಡಣ, ಗಾಡಿನ ತಂದೆ ನಿಂಗೆ.
ಸರಿ ಹೋಗೋಣ, ಆದ್ರೆ ಜಲ್ದಿ ವಾಪಸ್ ಕರ್ಕೊಂಬರ್ಬೇಕು. ಸಾಯಂಕಾಲ ಅನ್ನೋದಕ್ಕೆ ನಮ್ಮ ಹೊಲದಿಂದ ಬರ್ತಾಳ, ಮತ್ತು ನಮ್ಮಮ್ಮ ಎದಕ್ಕೆ ಹೋಗಿದ್ದೆ ಏನು ಅಂತ ಭಾಳ ಇದು ಮಾಡಕತ್ತಾಳ ಅದಕ್ಕೆ.
ಹ್ಞೂ, ಆತು ಆತು, ಜಲ್ದಿನ ಕರ್ಕೊಂಬರ್ತಾನೆ ಬಾ.
ಅಂದಂಗೆ ಮದುವೆಗಿಂತ ಮುಂಚೆ ಹುಡುಗನ ಮನೆಗೆ ಯಾರು ಹೋಗಲ್ಲ ಹುಡುಗಿಯರು. ಹಿಂಗ ಹೋದ್ರೆ ನಡೀತೈತೆ? ನಿಮ್ಮ ಅವ್ಗೆ ಏನು ಅನ್ಸಲ್ಲ?
ಏ, ಇನ್ನು ಯಾವ ಕಾಲ್ದಾಗದಿ ನೀನು? ಹಾಗೆಲ್ಲ ಏನು ತಿಳ್ಕೊಳಂಗಲ್ ಬಾ.
ಹ್ಞೂ ಸರಿ, ನಡಿ ಹೋಗೋಣ ಹಂಗಾರ.
ಗಟ್ಟಿ ಹಿಡ್ಕ ಗಾಡಿ. ಹಾಂ ಸರಿ, ಬಿಡ್ಲೆ.
ಇವನು ಯಾವ ಹುಡುಗನ ನಾ ಒಮ್ಮೆನೂ ನೋಡಿಲ್ಲ. ಈಗ ಯಾಕೆ ಅವನ ಜೊತೆ ಹೊಂಟಾಳ? ಹಾಂ, ಏನೋ ಮಸ್ಲಾತ್ ನಡ್ಸ್ಯಾರ ಇವ್ರು. ಹ್ಞೂ, ಬೆಕ್ಕು ಕಣ್ಣು ಮುಚ್ಕೊಂಡ್ರ ಹಾಲು ಕುಡಿದ್ರೆ ಗೊತ್ತಾಗಂಗಿಲ್ಲ ಅಂತ ಹೇಳ್ದಾರ ಕಾಣಿಸ್ತೈತಿ. ಹ್ಞೂ, ನನ್ನ ಮಗಳಿಗೆ ಕಳ್ಳಿ ಅಂತಾಕಿ ಇಂತಾಕಿ ಅಂತ ಪಟ ಕಟ್ಟಿದ್ರ. ಹಾಂ, ಈಗ ಮಾತಾಡ್ತಾನೆ ನಮ್ಮ ಅತ್ತಿಗೆ ಮಗ ಅಣ್ಣಗ ಬೇಷ ಹೇಳಿ ಬರ್ತಾನೆ. ಬೀಗ್ರ, ನೀವೇನಿಲ್ಲಿ ಆರಾಮದಿರ? ನಾಷ್ಟ ಆತ, ಚಾ ಆತ್ರ, ಊಟ ಆತ? ಅಷ್ಟೇ ತಡವರ್ಸ್ತೀರಿ. ಹಾಂ, ಊಟ ಆತು, ಚಾ ಆತು, ಎಲ್ಲ ಆತು. ಏನು ಸಮಾಚಾರ? ಏನೋ ಸೊಸಿ ಬಾರಿ ಜೋರು ನಡ್ಸ್ಯಾಳಲ್ಲ. ನನಗೆ ಏನು ಗೊತ್ತಿಲ್ರಿ, ಆಕೆ ಬಂದ ಮೇಲೆ ಕೇಳ್ಬೇಕು. ಅಂದಾಗ ನನ್ನ ಮಗಳು ಆರಾಮದಾಳಲ್ರಿ? ಹ್ಞೂ, ನಿಮ್ಮ ಮನೆ ತಲೆನೋವು ತಂದು ನಮ್ಮ ಮನೆ ಹಾಕಿರ, ಹಂಗೆ ನೀವು ಆರಾಮದಿರಿ. ಆಕೆ ಏನು ಚಿಂತಿಲ್ಲ ಬಿಡು, ತಿಂತಾಳ ಉಣ್ತಾಳ, ಹಾಂ ಬೇಷದಾಳ.